ಸರ್, ಈಗ India is not divided by caste ಅದು ಇದು ಅಂತ ಹೇಳ್ತಾರೆ, ಬಟ್ ಪ್ರಾಕ್ಟಿಕಲ್ ಈಗನೇ ಬೇರೆ ಇದೆ.
ಹೌದು ಸರ್.
ಈಗ ಯೋಗ ತಗೊಂಡ್ರೆ ನಮ್ಗಲ್ಲ ಇದು ಅಂತ ಕೆಲವೊಬ್ರು ಇಸ್ಲಾಂ ಧರ್ಮದವರು ತಿರಸ್ಕರ್ತಾರೆ, ಕೆಲವೊಬ್ರು ಹೇಳ್ತೀನಿ. ಹಂಗೆ ಡ್ಯಾನ್ಸ್ಗೂ ಇರ್ಬೋದು. ಸೊ ಅಂಥವ್ರಿಗೆ ಏನು ಹೇಳ್ತೀರಾ? How do you encourage them to perform or join?
Sir, ನಮ್ಮ ನೋಡಿ ಸರ್, ನಾವೊಂದು ಸಮುದ್ರದ ಒಂದು ಹನಿ. ನಾನು, ಚೇತನ, ಶಿರೀಷ, ನಮ್ಮ ಮಹೇಶ್, ನಾವು 4 ಜನ ಕೂತಿದ್ದೀವಿ, ನೀವು 40 ಜನ ಕೂತಿರ್ತೀರ. ನಮ್ಮ ಒಪಿನಿಯನು, ನಮ್ಮ ಅನಿಸಿಕೆ ತುಂಬಾ ಕಮ್ಮಿ ಅನ್ಸುತ್ತೆ ಸರ್. ಆದ್ರೆ ನಾವು 100% ಹೇಳ್ತೀವಿ, ನಮ್ಮ ಶಾಸ್ತ್ರದಲ್ಲೋ, ನಮ್ಮ ಯೋಗ ಅಭ್ಯಾಸದಲ್ಲೋ, ನಮ್ಮ ಆಯುರ್ವೇದದಲ್ಲೋ, ನಮ್ಮ ಹೊರನೋಟ ನೋಡುವ ರೀತಿಯಲ್ಲಿ ಎಲ್ಲ ಆರ್ಗ್ಯಾನಿಕ್ ಮತ್ತೆ ಮೈಂಡ್ ಪ್ರಶಾಂತವಾಗಿರಬೇಕು ಅಂತಾನೇ ಹೋಗ್ತೀವಿ ವಿನಃ ಅದರಿಂದಾನೇ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಒಳ್ಳೆದನ್ನ ಪಳಗ್ರಿ, ಒಳ್ಳೆದನ್ನ ಉಪಯೋಗಿಸಿ, ಒಳ್ಳೆದನ್ನ ಮಾತಾಡಿ ಅಂತ ಹೇಳಲಿಕ್ಕೆ ಬಯಸ್ತೀವಿ ವಿನಃ ನಮ್ಮ ಕೈಯಲ್ಲಿ we are not eligible to hold our entire, ನಾವು ಅದ್ರ ಬಗ್ಗೆ ಹೇಳಲಿಕ್ಕಾಗಲ್ಲ ಸರ್. ಈ ಒಂದು ಟೈಮ್ ನಾನು ತಗೊಂಡು ನಿಮ್ಮ ಹತ್ರ ಮಾತಾಡೋದು, ನಾವು ಕಲಾವಿದರಾಗಿದ್ದೀವಿ, ನಮ್ಮ ಸಂಸ್ಥೆ ನಾವು ನಡೆಸ್ತಾ ಇದ್ದೀವಿ, ನಮ್ಮ ಸಂಸ್ಥೆಗೆ ಒಂದು ಪ್ರೋಗ್ರಾಮ್ ಆಗ್ತಾ ಇದೆ, ಅದು 25 ವರ್ಷ ಆಗಿದೆ. ಜನರಿಗೆ ಮುಟ್ಟಬೇಕು. ಮುಂಚೆ ಬರ್ತಾ ಇದ್ರು, ಈಗ
ಅಲ್ಲ, ಹಂಗಲ್ಲ. ಅದೇನಂದ್ರೆ ಈಗ ಕಲೆನ ಅವರೇ ಪಾರ್ಟಿಸಿಪೇಟ್ ಮಾಡಲ್ಲ, ನಮಗ್ ಬೇಡ ಇದು, ಇದು ಬ್ರಾಹ್ಮಣರದ್ದು, ಇದು ಮೇಲ್ಜಾತಿಯವ್ರದ್ದು.
ಅಲ್ಲ ಸರ್, ನಾವು ಬ್ರಾಹ್ಮಣರಲ್ಲ ಸರ್, ಅದು ಬೇರೆ ಬೇರೆ ಅವರ ಒಪಿನಿಯನ್ ಏನಿರುತ್ತೆ, ಹೇಗಿರುತ್ತೋ ಅದು ಯಾರು ತಗೊಳ್ಳೋ ರೀತಿಯಲ್ಲಿ ಇರುತ್ತೆ ಸರ್. ಅಂದ್ರೆ ಇದರಲ್ಲಿ ಜಾತಿ ಇಲ್ಲ, ಮತ್ತೆ ಯಾವ ಭಾಷೆನೂ ಇಲ್ಲ, ಯಾವುದಕ್ಕೂ there is no difference, there is only interest, hobby. ಅದು ಇಷ್ಟ ಇದ್ರೆ ಮಾತ್ರ ಮಾಡೋದು ಸರ್. ಇದು ಇಷ್ಟ ಇಲ್ದಿದ್ರೆ ಮಾಡಕ್ಕಾಗಲ್ಲ, ಮಾಡಕ್ಕೂ ಕಷ್ಟ. ಇಷ್ಟವನ್ನ ಬೆಳೆಸ್ಕೊಂಡು ಅದನ್ನ ಅವರೇ ಅವರೇ
ಮಾತಾಡಿ ಮಾತಾಡಿ, ನೀವು ಮಾತಾಡಿ.
ನಮ್ಮ ಮಾಮ ಇವರು ನಮ್ಮ ಗುರು ಇಬ್ರು. ಅವ್ರ ಅಕ್ಕನ ಮಗಳು ನಾನು, ಅವ್ರ ಅಣ್ಣನ ಮಗ ನಮ್ಮ ಮಹೇಶ್ ಅಂತ.
ಮಹೇಶ್ ಅಂತ, ನಮಸ್ಕಾರ.
ಸೊ ಈ ಕ್ವೆಶ್ಚನ್ಗೆ ಸರ್ ನಾನು ಹೇಳೋಕೆ ಏನು ಬಯಸ್ತೀನಿ ಅಂದರೆ, ಅವ್ರವ್ರಿಗೆ ಆ ಇಂಟ್ರೆಸ್ಟ್ ಬರುತ್ತೆ ಫಸ್ಟೇ. ಅವರು ಮೋಸ್ಟ್ಲಿ ಹೆಂಗಾಗುತ್ತಂದ್ರೆ, ಇವಾಗ ನಾವು ಕಲೆನ ಮಾಡ್ತಿದ್ದೀವಿ, ಅವರು ಇಂಟ್ರೆಸ್ಟ್ ತಗೊಂಡು ನಮ್ಮ ಹತ್ರ ಬರ್ತಾರೆ. ನಾವು ಹೋಗೋದು ವಿನಃ ಜಾಸ್ತಿ ಅದು ಆ ಅಪ್ರೋಚ್ ಇರಲ್ಲ. ಅವರೇ ನಾವು ಇಷ್ಟಪಟ್ಟು ಅವ್ರ ಕಲೆಯನ್ನ ಅರ್ಥ ಮಾಡಿಕೊಂಡು ನಮಗೆ ಏನೋ ನಾನು ಕನೆಕ್ಟ್ ಮಾಡ್ಬೋದು, ಇದರಿಂದ ನಾನು ಮಾಡಬೇಕು ಅಂತ ಅವರೇ ಬರ್ತಾರೆ. ಮೆಜಾರಿಟಿ ಕೇಸಸ್ ಹಂಗೆ ಆಗೋದು. ಸೊ ಅದು ಆ ಇಂಟ್ರೆಸ್ಟ್ ಬಂದಾಗ ನಾವು ಈ ಭೇದ ಭಾವ, ಈ ಡಿಫ್ರೆನ್ಸಿಯೇಷನ್ನ ನೋಡಲ್ಲ. ಯಾಕಂದ್ರೆ it is Indian dance, it is not Hindu dance or not religion based dance or not community based dance ಅಲ್ಲ. ಇದು ಇಂಡಿಯನ್ ಡ್ಯಾನ್ಸ್, ನಮ್ಮ India dance as a whole ನೋಡ್ತೀವಿ ಎಲ್ಲ. ಸೊ ಆ ಇಂಟ್ರೆಸ್ಟು, ಆ ಕಲೆಯನ್ನ ಕಲಿಬೇಕು ಅಂತ ಅವ್ರಿಗೆ ಫೀಲಿಂಗ್ ಇದ್ರೆ ಮಾತ್ರ ಅದು ವಿನಃ ಅದು ಬೋತ್ ಸೈಡ್ಸ್ ವರ್ಕ್ ಆಗುತ್ತೆ. ಗುರುಗಳಿಗಾಗಿನೂ ಇಲ್ಲಾಂದ್ರೆ ಶಿಶುಗಳಾಗಿನೂ ಇಬ್ರಿಗೂ ಅದು ಫಸ್ಟ್ ಕನೆಕ್ಷನ್ ಆಗುತ್ತೆ automatically. I like.
Okay madam, ನನ್ನಿಂದ ಒಂದು ಲಾಸ್ಟ್ ಕ್ವಶನ್ ಫಾರ್ you. ಈಗ ನೀವು ಎಷ್ಟೊಂದು ಸಿನಿಮಾಗಳಲ್ಲಿ ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ. ಸಿನಿಮಾ ಒಂದು ಕಡೆ, ಡ್ಯಾನ್ಸ್ ಒಂದು ಕಡೆ. ಸೊ ಹೇಗೆ, how do you manage it, film and dance?
Sir, ಒಂದು ಆನ್ಸರ್ ನಾನು ಹೇಳ್ಬಿಡ್ತೀನಿ, ಅವ್ರದ್ದು ಕಂಟಿನ್ಯೂಟಿ ಇತ್ತು. ಈಗ ಚೇತನಾ ಅವ್ರಿಗೆ ಕೊಡೋಕ್ ಮುಂಚೆ ಈ ಪ್ರದರ್ಶನದಿಂದ ಏನು ಉಪಯೋಗ ಆಗತ್ತೆ ಅಂತ ಅದೊಂದು ಹೇಳ್ತೇನೆ. ಯಂಗ್ ಹುಡುಗ, 22, 20 ವಯಸ್ಸು, 20, he is doing some other job, ಬೇರೆ ವೃತ್ತಿಯಲ್ಲಿ ಇದ್ಕೊಂಡು ಕಲೆನ ಮಾಡ್ತಾ ಇದ್ದಾನೆ. ಇವ್ರ ಕಾರ್ಯಕ್ರಮ ನೋಡಿ ಕೆಲವರು ಇನ್ಸ್ಪೈರ್ ಆಗ್ಬೋದು, ಮತ್ತೆ ಸೇರ್ಬೋದು ಅನ್ನೋ ಒಂದು ಉದ್ದೇಶ. ಇವರು ಅಷ್ಟೇ MBA ಮಾಡ್ಕೊಂಡಿದ್ದಾರೆ. ಓದಿನ ಜೊತೆ ಸಂಸ್ಕೃತಿ ಮತ್ತೆ ಈ ಒಂದು ಕಲೆಯಲ್ಲಿ ಮುಂದೆ ಬಂದಿದ್ದಾರೆ. ಬೇರೆ ದೇಶಗಳೆಲ್ಲ ನಮ್ಮ ಕಲಾ ಪ್ರದರ್ಶನ ನೀಡ್ತಾ ಇದ್ದಾರೆ. ಸೊ ಇದು ಒಂದು ದೊಡ್ಡ inspiration sir, motivation for others. ಜನರು ಬಂದ್ರೆ ಏನೆಲ್ಲ ಮಾಡ್ಬೋದು, ಬಂದು ಒಳ್ಳೆ ಪ್ರದರ್ಶನ ಸರ್. ಪ್ರದರ್ಶನ ಮಾಡೋದಿಕ್ಕೆ ಎಷ್ಟೋ ವರ್ಷಗಳು ಆಗಿರುತ್ತೆ. ನಾವು ಈ ಮಟ್ಟಕ್ಕೆ ಬೆಳಿಬೇಕು ಅಂದ್ರೆ ಹಲವಾರು ವರ್ಷಗಳನ್ನ ನಮ್ಮ ಮುಡುಪಾಗಿಟ್ಟು ಆ ಪ್ರದರ್ಶನವನ್ನ ನೋಡಿ ಸುಂದರವಾಗಿದೆ ಅಂತ ನೋಡಿದ್ರೆ ಮಾತ್ರ ಜನ ಇಷ್ಟಪಡಕ್ ಬಯಸ್ತಾರೆ. ಸೊ ಅದೊಂದು ಪಾಸಿಟಿವ್ ನೋಟೆ ಅಲ್ವಾ. ಮತ್ತೆ ಕಲಾವಿದೆ ಆಗಿ ಫಿಲ್ಮ್ ಆಕ್ಟರ್ ಅಂತ ಹೇಳಿದರು, ಯಾಕೆ ಅವ್ರಿಗೆ ಫಿಲ್ಮ್ ಸಿಕ್ಕಿದೆ ಹೇಳಿ? ತುಂಬಾ ಒಳ್ಳೆ ಕಲಾವಿದೆ ಆಗಿರೋದ್ರಿಂದ ಈ ಕಲೆಯಿಂದ ಅವರಿಗೆ ಅದರ ಹೆಸರು ಕೊಟ್ಟು ಆ ಹೆಸರಿಂದ ಅವರಿಗೆ ಈ ಚಾನ್ಸಸ್ ಸಿಗ್ತದೆ. ಬಹಳ ಬಹಳ ಮಷ್ಟು ಇನ್ಸ್ಪಿರೇಷನ್ ಬೇರೆಯವ್ರಿಗೂ ಕಲಾವಿದರಿಗೆ ಸಿಗ್ಲಿ. ಯಾರಾದ್ರೂ ಆಕ್ಟರ್ ಆಗ್ಬೇಕಂದ್ರೆ ಇಂಥವ್ರ ಹತ್ರ ಕಲ್ತ್ರೆ ಅವ್ರಿಗೂ ಅದು ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಬಯಸ್ತೇನೆ. Thank you.
Sir, ಯಾವುದೇ ಒಂದು ಕಲೆ ಬೆಳಿಬೇಕಂದ್ರೆ ಪ್ರೋತ್ಸಾಹ ಮುಖ್ಯ, ಪ್ರೋತ್ಸಾಹ ಮತ್ತೆ ಸಪೋರ್ಟ್ ಮುಖ್ಯ. ನನಗೆ ಆ ಸಪೋರ್ಟ್ ನಮ್ಮ ಫ್ಯಾಮಿಲಿ ಮತ್ತೆ ಎಸ್ಪೆಷಲಿ ನಮ್ಮ ಹಸ್ಬೆಂಡಿಂದ ಆ ಪ್ರೋತ್ಸಾಹ ಸಿಕ್ತು ನನಗೆ. ಒಂದು ತಾಯಿಯಾಗಿ, ಹೌಸ್ ವೈಫ್ ಆಗಿ, ಡಾನ್ಸರ್, ಪ್ರೊಫೆಷನಲ್ ಡಾನ್ಸರ್ ಆಗಿ ಮತ್ತೆ ಆಕ್ಟಿಂಗ್ ಹೋಗ್ಬೇಕಂದ್ರೆ ತುಂಬಾ ಚಾಲೆಂಜಿಂಗ್ ಆಗಿತ್ತು. ಸಮಯ ಕೊಡಬೇಕು. ಮೈಸೂರಲ್ಲಿ ಶೂಟಿಂಗ್ ಇತ್ತು, ಮಗಳನ್ನ ಬಿಟ್ಟು ಹೋಗ್ಬೇಕಾಗಿತ್ತು, ಒಂದು ವಾರ ಮಗಳನ್ನ ಬಿಟ್ಟು ಹೋಗ್ಬೇಕಾಗಿತ್ತು. ನಮ್ಮ ತಾಯಿ ಹೆಲ್ಪ್ ಮಾಡಿದ್ರು ಅದಕ್ಕೆ, ಅವ್ರು ನೋಡ್ಕೊಂಡು ನನ್ನ ಮಗಳನ್ನೆಲ್ಲ ನೋಡ್ಕೊತಾ ಇದ್ರು. ಮತ್ತೆ ನಮ್ಮ ಹಸ್ಬೆಂಡ್ ಸಪೋರ್ಟ್ ಇಲ್ಲದೆ ನಾನು ಏನು ಮಾಡಕ್ ಆಗ್ತಾ ಇರ್ಲಿಲ್ಲ. ಅವ್ರು ಕಂಪ್ಲೀಟ್ ಆಗಿ ಸಪೋರ್ಟ್ ಮಾಡಿ, ನೀನು ಹೋಗು, ನಾನು ಇಲ್ಲೆಲ್ಲ ನೋಡ್ಕೋತೀನಿ, ಚಾನ್ಸ್ ಆ ಥರ ಸಿಗೋದೇ ಮುಖ್ಯ, ಹೋಗು ಅಂತ ಹೇಳಿ ಈ ಪ್ರೋತ್ಸಾಹದಿಂದನೇ ನಾನು ಮಾಡ್ಲಿಕ್ಕಾಯ್ತು. Without support nothing is possible sir.